ಹಾಯ್ ಸ್ನೇಹಿತರೆ, Muthamma kannada channelಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ಎಣ್ಣೆ ಸೊಪ್ಪು, ಎಳೆಯ ಸೊಪ್ಪು ತಂದು ಹುಳಿ ಸೊಪ್ಪು, ಬರೀ ಸೊಪ್ಪಿಂದ ಹುಳಿ ಸೊಪ್ಪು ಯಾವ ರೀತಿ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಖಂಡಿತ ಒಂದು ಸಲ ನೀವು ಈ ರೀತಿ ಮನೇಲಿ ಮಾಡ್ಕೊಳ್ಳಿ. ಮುದ್ದೆ, ಬಿಸಿ ಬಿಸಿ ಮುದ್ದೆ, ಬರೀ ರಾಗಿ ಹಸಿಟ್ಟು ಮುದ್ದೆಗೆ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರು ತುಂಬ ಚೆನ್ನಾಗಿರುತ್ತೆ. ಅದಕ್ಕೂ ಮುಂಚೆ ನೀವು ಮಾಡೋದೇನೆಂದರೆ, ನನ್ನ ಚಾನಲ್ಗೆ ಲೈಕ್ ಕೊಡಿ, ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಪ್ರೆಸ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. ನಾನು ಹಾಕೋ ಮೊದಲೇ ನಿಮ್ಗೆ ಬರುತ್ತೆ. ಈಗ ನಾನು ಯಾವ ರೀತಿ ಮಾಡ್ಕೋತಾ ಇದ್ದೀನಿ ಹುಳಿಸೊಪ್ಪು, ಯಾವ ಥರ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ ಅಂತ ನೋಡಿ. ನಾನು ಒಂದು ಪಾತ್ರೆ ಗ್ಯಾಸ್ ಅಂಟಿಸ್ಕೊಂಡು ಒಂದು ಅಗಲವಾಗಿರೋಂಥ ಪಾತ್ರೆ ಇಟ್ಕೊಂಡಿದ್ದೀನಿ, ಬರೀ ಖಾಲಿ ಪಾತ್ರೆ ಇಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ನಾನು ಸೊಪ್ಪನ್ನು ಬಿಡಿಸಿ, ಎಳೆ ಸೊಪ್ಪು ಚೆನ್ನಾಗಿ ಸೊಪ್ಪು ಬಿಡಿಸಿ ಅದನ್ನು ನೀಟಾಗಿ ಒಂದು 2ರಿಂದ 3 ಸಲ ತೊಳ್ಕೊಂಡು ಆ ಖಾಲಿ ಪಾತ್ರೆಗೆ ಸೊಪ್ಪೆಲ್ಲ ಎಳೆ ಸೊಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಇಷ್ಟು ಸೊಪ್ಪೆಲ್ಲ ಸೇರಿಸ್ಕೊಂಡು ಇದಕ್ಕೆ ನಾನು ಇವಾಗ ನಾಟಿ ಟೊಮೊಟೊ ಬಂದು ಒಂದು 3 ಟೊಮೊಟೊ, ಸಣ್ಣ ಸಣ್ಣ 3 ಟೊಮೊಟೊ ಕಟ್ ಮಾಡ್ಕೊಂಡಿದ್ದೀನಿ, ಅದನ್ನು ಸೇರಿಸ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಒಂದು ಬೆಳ್ಳುಳ್ಳಿ ಚಿಪ್ಪೆ ಬಿಡಿಸಿರೋಂಥ ಬೆಳ್ಳುಳ್ಳಿಯನ್ನು ಅದ್ರ ಜೊತೆಗೆ ಸೇರಿಸ್ಕೊತಾ ಇದ್ದೀನಿ. ಮತ್ತು ಜೀರಿಗೆ 1 ಸ್ಪೂನಷ್ಟು ಜೀರಿಗೆ ಸೇರಿಸ್ಕೊತಾ ಇದ್ದೀನಿ. ಒಂದು ಅರ್ಧ ನಿಂಬೆಹಣ್ಣು ಗಾತ್ರ ಹುಣಸೆಹಣ್ಣು, ಯಾಕಂದರೆ ಹುಳಿ ಸೊಪ್ಪಲ್ವ, ಹುಳಿ ಸೊಪ್ಪಿಗೆ ಹುಣಸೆಹಣ್ಣು ಬೇಕೇ ಬೇಕು. ಅದಕ್ಕೆ ಅರ್ಧ ನಿಂಬೆಹಣ್ಣು ಗಾತ್ರ ಹುಣಸೆಹಣ್ಣು ಮತ್ತು ಒಂದು 3-4 ಚಿಟಿಕೆ ಅಷ್ಟು ಅರಿಶಿನ, ರುಚಿಗೆ ತಕ್ಕಷ್ಟು ಕಲ್ಲುಪ್ಪು, ಇಷ್ಟು ಸೇರಿಸ್ಕೊಂಡು ಈಗ ಅದಕ್ಕೆ ಒಂದು ಸಣ್ಣ ಕಪ್ಪಲ್ಲಿ ಒಂದು 1/4 ಲೀಟ್ರಾಗಷ್ಟು ನೀರನ್ನು ಸೇರಿಸ್ಕೊತಾ ಇದ್ದೀನಿ. ಇಷ್ಟೇ ನೀರು ಬೇಕಾಗಿರೋದು ಹುಳಿ ಸೊಪ್ಪಿಗೆ, ಜಾಸ್ತಿ ಬೇಕಾಗಿಲ್ಲ. ಏಕೆಂದರೆ ಇದೇ ನೀರಲ್ಲಿ ನಾವು ಮಸ್ತ್ಕೋಬೇಕಾಗುತ್ತೆ, ಅಷ್ಟರಲ್ಲೇ ನಾವು ಒಗ್ಗರಣೆನೂ ಹಾಕ್ಕೋಬೇಕು ಮಸ್ತ್ಕೊಂಡು. ಈಗ ಈ ರೀತಿಯ ನೀರೆಲ್ಲ ಹಾಕ್ಬಿಟ್ಟು ಕೊನೆಗೆ ಒಂದು ಪ್ಲೇಟ್ ಹಾಕಿ ಇದನ್ನು ನಾನು ಒಂದು 2-3 ನಿಮಿಷ ಸಣ್ಣ ಉರಿಯಲ್ಲಿ ಬೇಯಕ್ಕೆ ಬಿಡ್ತಾಯಿದ್ದೀನಿ, ತಿರುಗಿಸ್ದಿರಂಗೆ ಬೇಯಕ್ಕೆ ಬಿಡ್ತಾಯಿದ್ದೀನಿ. ಈಗ ಒಂದು 2-3 ನಿಮಿಷ ಆಯಿತು. ಈಗ ನಾನು ಪ್ಲೇಟ್ ತೆಗೆದು ನೋಡ್ತಾಯಿದ್ದೀನಿ ನೋಡಿ. ನೋಡಿ, ಸೊಪ್ಪೆಲ್ಲ ಒಳಗಡೆ ಹೋಗಿದೆ, ನೀರಿನ ಅಂಶ ಎಲ್ಲ ಮೇಲೆ ಬಂದಿದೆ, ಟೊಮೊಟೊ ಎಲ್ಲ ಮೇಲೆ ಇದೆ. ಈ ಟೊಮೊಟೊನ ಏನು ಮಾಡಬೇಕಂದ್ರೆ, ಮೇಲೆ ಇರೋ ಟೊಮೊಟೊನ ಮೇಲೆ ಕೆಳಗಡೆ ಎಲ್ಲ ಚೆನ್ನಾಗಿ ತಿರುಗಿಕೊಂಡು ಮತ್ತು ಇದಕ್ಕೆ ಮುಚ್ಚಳ ಹಾಕಿ ಒಂದು 5ರಿಂದ 6 ನಿಮಿಷ ಸಣ್ಣ ಉರಿಯಲ್ಲೇ ನೀವು ಬೇಯಕ್ಕೆ ಬಿಡಬೇಕಾಗುತ್ತೆ. ಬೆಂದ್ಕೊಳುತ್ತೆ, ಚೆನ್ನಾಗಿ ಬೆಂದ್ಕೊಳುತ್ತೆ ಪ್ಲೇಟ್ ಹಾಕಿ ಮುಚ್ಚಿಬಿಟ್ರೆ. ನೋಡಿ, ಒಂದು 5ರಿಂದ 6 ನಿಮಿಷ ಎರಡನೇ ಸಲನೂ ಬೇಯಕ್ಕಿಟ್ಟಿದ್ದೀನಿ. ಚೆನ್ನಾಗಿ ಬೆಂದಿದೆ. ನೀರು ನಿಮಗೆ ಕಾಣಿಸ್ತಾ ಇದೆ ನೋಡಿ, ನೀರು ಪೂರ್ತಿ ಹೀರ್ಕೊಂಡಿಲ್ಲ ನೋಡಿ, ಎಷ್ಟು ನೀರಿದೆ. ಇಷ್ಟೇ ನೀರಲ್ಲೇ ನಾವು ಹುಳಿ ಸೊಪ್ಪು ಮಾಡಿಕೊಂಡ್ರೆ ತುಂಬ ರುಚಿಯಾಗಿರುತ್ತೆ. ಜಾಸ್ತಿ ನೀರು ಹಾಕಿದ್ರಂತೂ ಚೆನ್ನಾಗಿರಲ್ಲ. ಈಗ ಅದು ನಾನು ಕೆಳಗಡೆ ಇಳಿಸಿಟ್ಟಿದ್ದೆ, ತಣ್ಣಗಾಯಿತು. ತಣ್ಣಗಾದ್ಮೇಲೆ ಒಂದು ಕೈಯಲ್ಲಿ ಪಾತ್ರೆ ಹಿಡ್ಕೊಂಡಿದ್ದೀನಿ, ಇನ್ನೊಂದು ಕೈಯಲ್ಲಿ ಚೆನ್ನಾಗಿ ಮಸ್ತ್ಕೋತಾ ಇದ್ದೀನಿ ನೋಡಿ. ಈ ರೀತಿ ನಾವು ಚೆನ್ನಾಗಿ ಮಸ್ತ್ಕೋಬೇಕಾಗುತ್ತೆ ನೋಡಿ. ಈ ರೀತಿ ಚೆನ್ನಾಗಿ ಮಸ್ತ್ಕೊಂಡು ಚೆನ್ನಾಗಿ ಮಸ್ತಿದ್ದಾಯಿತು ನೋಡಿ, ಎಷ್ಟು ನುಣ್ಣಗಾಗಿದೆ. ಈ ಥರ ಮಸ್ತ್ಕೊಂಡ್ಮೇಲೆ ಈಗ ಇದಕ್ಕೆ ನಾವು ಒಗ್ಗರಣೆ ರೆಡಿ ಮಾಡ್ಕೋಬೇಕು. ನೋಡಿ, ಕರೆಕ್ಟಾಗಿದೆ. ಆ ನೀರು ನಾನು ಒಂಚೂರು ಬಗ್ಸಿಲ್ಲ, ಎಷ್ಟು ಹಾಕಿದ್ನೋ ಅಷ್ಟೇ ನೀರು. ಈಗ ನಾನು ಮತ್ತೆ ಅದೇ ಥರದ ಒಂದು ಸಣ್ಣ ಪಾತ್ರೆ ಇಟ್ಕೊಂಡು ಒಗ್ಗರಣೆಗೆ ಸೇಮ್ ಸೊಪ್ಪು ಬೇಯಿಸಿದ್ದೀನಲ್ಲ ಅದೇ ಥರದ ಒಂದು ಸಣ್ಣ ಪಾತ್ರೆ ಇಟ್ಕೊಂಡು ಕಡಲೆಕಾಯಿ ಎಣ್ಣೆ ಒಗ್ಗರಣೆಗೆ ಸೇರಿಸ್ಕೊಂಡಿದ್ದೀನಿ. ಈ ಸಲ ನಾನು ಕಡಲೆಕಾಯಿ ಎಣ್ಣೆ ತಂದಿದ್ದೀನಿ, ಅದಕ್ಕೆ ನಾನು ಕಡಲೆಕಾಯಿ ಎಣ್ಣೆ ಸೇರಿಸ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಸಾಸಿವೆ ಒಗ್ಗರಣೆಗೆ ಹಾಕ್ಕೊಂಡು ದಪ್ಪ ದಪ್ಪ 2 ಈರುಳ್ಳಿಯನ್ನು ನಾನು ಅದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಈ ಗುಂಡು ಮೆಣಸಿನ್ಕಾಯಿ, ಒಗ್ಗರಣೆ ಮೆಣಸಿನ್ಕಾಯಿ ಅಂತಾರಲ್ಲ, ಅದೊಂದು 5 ಮೆಣಸಿನ್ಕಾಯಿ, ಒಂದು 2 ರೆಕ್ಕೆ ಅಷ್ಟು ಕರಿಬೇವನ್ನು ಸೇರಿಸ್ಕೊತಾ ಇದ್ದೀನಿ. ಮತ್ತು ಉದ್ದ ಉದ್ದ ಕಟ್ ಮಾಡ್ಕೊಂಡಂಥ ಬೆಳ್ಳುಳ್ಳಿ ಅದನ್ನು ಒಂದು 4-5 ಅಷ್ಟು ಬೆಳ್ಳುಳ್ಳಿನೂ ಸೇರಿಸ್ಕೊತಾ ಇದ್ದೀನಿ. ಇಷ್ಟು ಸೇರಿಸ್ಕೊಂಡು ಸಣ್ಣ ಉರಿಯಲ್ಲೇ ಇದನ್ನು ಸ್ವಲ್ಪ ಹುರ್ಕೋಬೇಕು. ಈರುಳ್ಳಿ ಏನಕ್ಕೆ ನಾನು ಜಾಸ್ತಿ ಹಾಕ್ಕೋತಾ ಇದ್ದೀನಿ ಅಂದರೆ, ಉಳಿಸೊಪ್ಪಿಗೆ ಹಾಕ್ಕೊಂಡು ನಾವು ಹಂಗೆ ಮುದ್ದೆ ತಿನ್ನಬೇಕಾದ್ರೆ ನಂಚ್ಕೊಳ್ಳೋಕೆ ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಕಟ್ ಮಾಡಿ ಹಾಕ್ಕೊಂಡ್ರೆ ನೀವು ಬೇಕಾದರೆ ಇನ್ನೂ ಒಂದು ಈರುಳ್ಳಿನೂ ಸೇರಿಸ್ಕೋಬೋದು. ಈರುಳ್ಳಿ ಇಷ್ಟಪಡೋರು ಬೇಕಾದ್ರೆ ಸೇರಿಸ್ಕೊಳ್ಳಿ. ನಾನು 2 ಈರುಳ್ಳಿ ಸೇರಿಸ್ಕೊಂಡಿದ್ದೀನಿ. ನೋಡಿ, ಈಗೆಲ್ಲ ಕಲರ್ ಚೇಂಜ್ ಆಗಿದೆ. ನೋಡಿ, ಎಲ್ಲ ಕಲರು ಬ್ರೌನ್ ಕಲರ್ ಸ್ವಲ್ಪ ಚೇಂಜ್ ಆದಮೇಲೆ 1 ಸ್ಪೂನಷ್ಟು ಅಚ್ಚ ಖಾರದ ಪುಡಿಯನ್ನು ಗ್ಯಾಸ್ ಆಫ್ ಮಾಡಿಬಿಟ್ಟು ಖಾರದ ಪುಡಿ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಆ ಎಣ್ಣೆ ಬಿಸಿಯಲ್ಲೇ ನಾವು ಖಾರದ ಪುಡಿ ಹಸಿ ಸ್ಮೆಲ್ ಹೋಗೋವರೆಗೂ ಈ ರೀತಿ ಎಲ್ಲ ಚೆನ್ನಾಗಿ ತಿರುವ್ಕೋಬೇಕು. ಗ್ಯಾಸ್ ಆಫ್ ಮಾಡಿಬಿಟ್ಟು ಈ ರೀತಿ ಚೆನ್ನಾಗಿ ತಿರುವ್ಕೊಂಡ್ರೆ ಹಸಿ ಸ್ಮೆಲ್ಲೆಲ್ಲ ಹೋಗ್ಬಿಡ್ತದೆ. ಅಚ್ಚ ಖಾರದ ಪುಡಿ ಹಸಿ ಸ್ಮೆಲ್ಲೆಲ್ಲ ಹೋಗ್ಬಿಡ್ತದೆ. ಈಗ ನಾವೇನು ಮಸ್ತ್ ಇಟ್ಕೊಂಡಿದ್ರು ಉಳ್ಸೊಪ್ಪಿಗೆ ಎಣ್ಣೆ ಸೊಪ್ಪು, ಇದನ್ನು ಅದಕ್ಕೆ ನಾವು ಸೇರಿಸ್ಕೋಬೇಕು. ನೋಡಿ, ಈ ರೀತಿ ಎಲ್ಲ ನೀಟಾಗಿ ಸೇರಿಸ್ಕೋಬೇಕು. ಇದಕ್ಕೆ ಇನ್ನೇನು ನಿಮಗೇನೋ ಅಕಸ್ಮಾತ್ ಉಪ್ಪು ಏನೋ ಕಡಿಮೆ ಅನ್ನಿಸ್ರೆ ಒಂದು ಸ್ವಲ್ಪ ಉಪ್ಪು, ಪುಡಿ ಉಪ್ಪನ್ನು ಸೇರಿಸ್ಕೊಳ್ಳಿ ಅಷ್ಟೇ, ಬೇರೆ ಇನ್ನೇನು ಸೇರಿಸೋಷ್ಟಿಲ್ಲ. ಸೂಪರಾಗಿರುವಂಥ ಹುಳಿ ಸೊಪ್ಪು ತುಂಬ ಚೆನ್ನಾಗಿ ರೆಡಿಯಾಗಿದೆ. ಇದಂತೂ ಮುದ್ದೆಗೆ, ಬರೀ ರಾಗಿ ಹಿಟ್ಟು ಮುದ್ದೆಗಾಗಲಿ, ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಈ ರೀತಿ ಮನೇಲಿ ಟ್ರೈ ಮಾಡಿ ನೋಡಿ. ಇದಕ್ಕೆ ನಾನು ನಂಚ್ಕೊಳ್ಳೋಕ್ಕೆ ಏನು ತಯಾರಿ ಮಾಡ್ಕೊತಾ ಇದ್ದೀನಿ ನೋಡಿ. ಬಾಣಲಿ ಇಟ್ಕೊಂಡು, ಒಂದು ಸಣ್ಣ ಬಾಣಲಿ ಇಟ್ಕೊಂಡು ಗ್ಯಾಸ್ ಅಂಟಿಸ್ಕೊಂಡು ಸ್ವಲ್ಪ ಹೆಸ್ರು ಕಾಳು ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ. ಯಾಕಂದರೆ ಬರೀ ಹುಳಿ ಸೊಪ್ಪು ಮಾಡಿರೋದ್ರಿಂದ ಸೈಡ್ಗೆ ನಂಚ್ಕೊಳ್ಳೋಕ್ಕೆ ಈ ರೀತಿ ನಾನು ರೆಡಿ ಮಾಡ್ಕೋತಾ ಇದ್ದೀನಿ. ಯಾಕಂದ್ರೆ ನಮ್ಮನೇಲಿ ಏನಾದ್ರೂ ನಂಚ್ಕೊಳ್ಳೋಕೆ ಬೇಕಾಗುತ್ತೆ. ಈ ರೀತಿ ಕಾಳನ್ನು ನಾನು ಹುರ್ಕೋತಾ ಇದ್ದೀನಿ. ನೋಡಿ, ಕಲರ್ ಚೇಂಜ್ ಆಗಿದೆ. ಹುರ್ಕೊಂಡು ಅದಕ್ಕೆ ಸ್ವಲ್ಪ ನೀರು ಸೇರಿಸ್ಕೊತಾ ಇದ್ದೀನಿ ಗ್ಯಾಸ್ ಆಫ್ ಮಾಡಿಬಿಟ್ಟು. ನೀವು ಬೇಕಾದರೆ ಬೇಯಿಸ್ಕೋಬೇಕು ಅನ್ನಂಗಿದ್ರೆ ಒಂದೆರಡು ನಿಮಿಷ ಹಾಗೆ ನೀರು ಹಾಕ್ಬಿಟ್ಟು ಒಂದು ಸ್ವಲ್ಪ ಉಪ್ಪಾಕಿ ಬೇಯಿಸ್ಕೋಬೋದು. ಇದು ನಮಗೆ ತಿನ್ನೋದಕ್ಕೆ ಕರ್ಮ್ ಕರ್ಮ್ ಅಂತ ಇರುತ್ತೆ ಅಂದ್ಬಿಟ್ಟು ನಮ್ಮನೇಲಿ ಇಷ್ಟಪಡ್ತಾರೆ. ಅದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ನಾನು ಗ್ಯಾಸ್ ಆಫ್ ಮಾಡಿಬಿಟ್ಟೆ. ಗ್ಯಾಸ್ ಆಫ್ ಮಾಡಿಬಿಟ್ಟು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊತಾನೆ ಇಷ್ಟೇ. ನಿಮಗೆ ಉಪ್ಪು ಸೇರಿಸ್ಕೊಂಡು ಬೇಯಿಸ್ಕೋಬೇಕು, ನುಣ್ಣಗೆ ಬೇಕು, ನಮಗೆ ನುಣ್ಣಗಿದ್ರೆ ತಿನ್ನೋಕ್ಕೆ ಇಷ್ಟ ಆದರೆ ನೀವು ಬೇಕಾದರೆ ನುಣ್ಣಗೂ ಒಂದು 2 ನಿಮಿಷ ಬೇಯಕ್ಕೆ ಬಿಟ್ಟರೆ ಆ ನೀರೆಲ್ಲನೂ ಆ ನೀರಲ್ಲಿ ಚೆನ್ನಾಗಿ ಬೆಂದ್ಕೊಳುತ್ತೆ. ಈಗ ನೋಡಿ, ಬಿಸಿ ರಾಗಿ ಮುದ್ದೆ ಸೂಪರಾಗಿ ರೆಡಿಯಾಗಿದೆ. ನಿಮಗೆ ತೋರಿಸ್ತಾ ಇದ್ದೀನಿ. ಮಧ್ಯಾಹ್ನ ಊಟಕ್ಕೆ ಇದನ್ನು ರೆಡಿ ಮಾಡ್ಕೊಂಡಿದ್ದೀನಿ ನಾನು ಇವತ್ತು. ಮತ್ತು ಹೆಸ್ರು ಕಾಳು ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ. ಹುರಿದಿರೋಂಥ ಹೆಸ್ರು ಕಾಳು ನೀರು ಹಾಕಿ ಬೇಯಿಸ್ಕೊಂಡಿರೋದನ್ನು ತಟ್ಟೆಗೆ ಹಾಕ್ಕೋತಾ ಇದ್ದೀನಿ ನಂಚ್ಕೊಳ್ಳೋದಕ್ಕೆ. ಅದ್ರ ಜೊತೆಗೆ ಹುಳಿ ಸೊಪ್ಪು, ಎಣ್ಣೆ ಸೊಪ್ಪು, ಹುಳಿ ಸೊಪ್ಪನ್ನು ಮಾಡ್ಕೊಂಡಿದ್ದೀನಿ. ಅದನ್ನು ನಿಮ್ಗೆ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ, ಅಷ್ಟೇ ರುಚಿಯಾಗಿರುತ್ತೆ. ಈಗ ಅನ್ನ, ಒಂದು ಕಪ್ ಅನ್ನ ಮಧ್ಯಾಹ್ನ ಊಟಕ್ಕೆ ರೆಡಿ ಮಾಡ್ತಾ ಇದ್ದೀನಿ. ಅದ್ರ ಜೊತೆಗೆ ಏಳಿಕಾಯಿ ಉಪ್ಪಿನಕಾಯಿ ಹಾಕ್ಕೋತಾ ಇದ್ದೀನಿ ನೋಡಿ. ಸೂಪರಾಗಿದೆ. ಖಂಡಿತ ನೀವು ಈ ರೀತಿ ಒಂದು ಸಲ ಮನೇಲಿ ಟ್ರೈ ಮಾಡಿ ನೋಡಿ. ಟ್ರೈ ಮಾಡಿ ನೋಡಿ, ಮಾಡಿ ತಿಂದು ರುಚಿ ನೋಡಿ ನಾನು ಕಮೆಂಟ್ ಮಾಡಿ. ನಾನು ಈ ನಡುವೆ ವೀಡಿಯೋ ಸ್ವಲ್ಪ ಕಡಿಮೆ ಆಗಿದೆ ಅಂತ ಹೇಳಿದ್ದೀನಿ. ನಮ್ಮ ತಾಯಿಯವರು ಇವಾಗ ಹುಷಾರಾಗಿದ್ದಾರೆ. ಇನ್ಮೇಲೆ ವೀಡಿಯೋ ಹಾಕ್ತಾ ಇರ್ತೀನಿ, ನೋಡ್ತಾಯಿರಿ. Thank you friend.